ನಮಸ್ಕಾರ, ಬಸವ ಅಕ್ಯೂ ಅಕಾಡೆಮಿಯಿಂದ ಮಹಾದೇವ್ ಹಿರೇಮಠ ಅಂತ ಹೇಳಿ. ಈಗ ನಾವು ಬಳಲುವ ಅನೇಕ ಕಾಯಿಲೆಗಳಿಗೆ ಸಾಮಾನ್ಯವಾದ ಕಾರಣ ಏನಪ್ಪಾ ಅಂದರೆ ಮನಸ್ಸು. ಈ ಸೈಕೋಸೊಮ್ಯಾಟಿಕ್ ಡಿಸೀಸ್ ಅಂತೇಳಿ ಮಾಡರ್ನ್ ಸೈನ್ಸೇ ಹೇಳ್ತದೆ. ಅದಕ್ಕೆ ಈ ಡಿಸೀಸ್ಗಳಿಂದ ನಾವು ಯಾವ ರೀತಿ ಮುಕ್ತರಾಗಬೇಕಂದ್ರೆ ನಾವು ಮನಸ್ಸಿನಲ್ಲಿರ್ತಕ್ಕಂಥ ಉದ್ವೇಗ, ಚಿಂತೆ, ಭಯವನ್ನು ನಿವಾರಣೆ ಮಾಡ್ಕೋಬೇಕು. ಅಂದರೆ sound mind in a sound body ಅಂತೇಳಿ. ಅಂದರೆ ಮನಸ್ಸು ನಾವು ಸ್ಟೇಬಲ್ ಮಾಡ್ಕೋಬೇಕಾದ್ರೆ ನಾವು ಯೂಸ್ ಮಾಡೋ ಸಾಮಾನ್ಯವಾದ ಕಲರು ಆರೆಂಜ್ ಕಲರು. ಈ ಆರೆಂಜ್ ಕಲರನ್ನು ಎರಡು ಕೈಯ ಮಧ್ಯದ ಬೆರಳು ಫಸ್ಟ್ ಜಾಯಿಂಟು, ಆಯುರ್ವೇದಿಕ್ ರಿಫ್ಲೆಕ್ಸ್ ಪ್ರಕಾರ ಫಸ್ಟ್ ಜಾಯಿಂಟ್ ಇದೆಯಲ್ಲ, ಈ ಜಾಯಿಂಟಿಗೆ ಜಸ್ಟ್ ಆರೆಂಜ್ ಕಲರನ್ನು ಡೈಲಿ ನೀವು ಫೋರ್ ಅವರ್ಸ್ ಡೇ ಟೈಮಲ್ಲಿ ಅಪ್ಲೈ ಮಾಡ್ತಾ ಬನ್ನಿರಿ. ಈ ಥರ ಅಪ್ಲೈ ಮಾಡಿದ್ರೆ ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಉದ್ವೇಗ, ಭಯ, ಚಿಂತೆ ಅದೆಲ್ಲ ಕಡಿಮೆ ಆಗ್ತಾ ಬರ್ತದೆ. ಆರೆಂಜ್ ಅಂದರೆ ಕರಗಿಸೋದು. ಈ ರೀತಿ ನೀವು ಸಂಪೂರ್ಣ ಕಲರ್ ಥೆರಪಿಯನ್ನು ಕಲಿಬೇಕಾದ್ರೆ ನಮ್ಮ ಬಸವ ಅಕ್ಯೂ ಅಕಾಡೆಮಿಯಿಂದ ಕೋರ್ಸ್ ಸ್ಟಾರ್ಟ್ ಆಗ್ತಾ ಇದೆ. ಆ ಕೋರ್ಸನ್ನು ನೀವು ಶೀಘ್ರದಲ್ಲೇ ಜಾಯಿನ್ ಆಗ್ಬೋದು. ಧನ್ಯವಾದಗಳು.